ಇದೇನು ಕತ್ತೆ ಹಾಲಿನಿಂದ ಮಾಡಿದ್ದು?
ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಸರ್.
ಅಂದ್ರೆ ಏನು ಪ್ರಯೋಜನ?
ಕತ್ತೆ ಹಾಲೇ ಮುಖ್ಯವಾಗಿ ಅಲ್ಲಿ ನೋಡಿದ್ರೆ
ವೀಕ್ಷಕರೇ, ಧಾರವಾಡ ಕೃಷಿ ಮೇಳದ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಇಲ್ಲೊಂದು ಅಂಗಡಿಯವರೇ ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತ ಬರ್ಕೊಂಡಿದ್ರು. ಅಂಗಡಿ ಎದುರು ತುಂಬಾನೇ ರೈತರು ಸೇರಿದ್ರು. ಏನಿದು ವಿಶೇಷ ನೋಡೋಣ ಬನ್ನಿ.
ಕತ್ತೆ ಹಾಲಿನ ತಯಾರು ಮಾಡ್ತಕ್ಕಂಥ ಸೋಪ್ ರೀ, ಮತ್ತೆ ನೈಟ್ ಕ್ರೀಮ್ ರೀ. ಮಕ್ಕದ ಮೇಲೆ ಇರ್ತಕ್ಕಂಥ ಕಲೆಗಳು ಕಮ್ಮಿ ಆಗ್ತಾ ಹೋಗ್ತಾವ್ರಿ. ಯಾಕಂದ್ರೆ ಹುಟ್ಟಿನಿಂದ ಬಂದಿದ್ದ ಕಲೆ ಹೋಗಲ್ರಿ, ನಂತರ ಬಂದಿರತಕ್ಕಂಥವನು ಸ್ಕಿನ್ನಿಗೆ ಬಂಗ್ ಅಂತ ಏನ್ ಹೇಳ್ತಾರೆ ಅವೆಲ್ಲ ಕಮ್ಮಿ ಆಗ್ತಾ ಹೋಗ್ತಾವ್ರಿ.
ಒಂದು ಟ್ಯೂಬ್ ತೊಗೊಳಕ್ ಹೋದ್ರೆ ಸರ್, ಬರೀ omega three six nine content ಕೊಡ್ತಾರೆ ಸರ್ ನಮಗೆ ಯಾವ್ದನ್ನ ಮೆಡಿಕಲ್. ಸೊ ನಮ್ದೆಲ್ಲ ಕಂಟೆಂಟ್ ಹಾಲಿನಿಂದನೇ ಮಾಡಿರ್ತಾರೆ, ಪ್ಯೂರ್ ಮಿಲ್ಕ್.
ಸರ್, ಸೋಪ್ ಮತ್ತೆ ಕ್ರೀಮಾ?
ಹಾ, ಸೋಪು ಮತ್ತೆ ಕ್ರೀಮ್ ಸರ್.
ಇದು ಕ್ರೀಮು, ಅನಂತರ ಇದು ಸೋಪ.
Soap sir.
ಇದೇನು ಕತ್ತೆ ಹಾಲಿನಿಂದ ಮಾಡಿದ್ದು?
ಕತ್ತೆ ಹಾಲಿಂದ ಮಾಡಿರ್ತಕ್ಕಂಥ ಸರ್.
ಅಂದ್ರೆ ಏನು ಪ್ರಯೋಜನ?
ಕತ್ತೆ ಹಾಲೇ ಮುಖ್ಯವಾಗಿ ಅಲ್ಲಿ ನೋಡಿದ್ರೆ ನಾವಿಲ್ಲಿ ಇಲ್ಲಿ ಹಾಕಿದೀವಿ, ಇಷ್ಟು ಕಂಟೆಂಟ್ಸ್ ಇದಾವೆ.
ಹಾ
ಕತ್ತೆ ಹಾಲನ್ನ ನಾವು ಕನ್ಸಂಪ್ಷನ್ ಮಾಡ್ಬೋದು ಸರ್.
ಹಾ
ಕನ್ಸಂಪ್ಷನ್ ಮಾಡೋದ್ರಿಂದ ದೇಹಕ್ಕೆ ಜೀರ್ಣ ಆ, ಶಕ್ತಿ ಕೂಡ, ಮತ್ತೆ ಇದರಲ್ಲಿ ಶ್ವಾಸಕೋಶಕ್ಕೆ ಮತ್ತೆ ಹಲವಾರು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಬೇರೆ ಫುಡ್ ಪಾಯ್ಸನಿಂಗು ಕೂಡ ಕಮ್ಮಿ ಆಗಿದೆ ಸರ್. ನಾವ್ ಹೇಳಿರೋದಲ್ಲ, Hippocrates father of modern medicine ಅವರು ರೆಕಮೆಂಡ್ ಮಾಡಿರೋದು. ಮತ್ತೆ ಕ್ಲಿಯೋಪಾತ್ರ ಅಂತ ಯುವರಾಣಿ ಅಂತ ಹೇಳ್ತಾರಲ್ಲ ಈಜಿಪ್ಟಿನ, ಕತ್ತೆ ಹಾಲಲ್ಲಿ ಸ್ನಾನ ಮಾಡ್ತಿಲ್ರಿ ಅವರು. ಏಳ್ನೂರು ಕತ್ತೆ ಹಾಲಲ್ಲಿ ಸ್ನಾನ ಬೇಕಾದ್ರೆ ನೀವು ಗೂಗಲ್ ಸರ್ಚ್ ಮಾಡ್ಬೋದು, ಏಳ್ನೂರು ಕತ್ತೆ ಹಾಲು ಸ್ನಾನ. ಯಾಕಂದ್ರೆ ಅದ್ರಲ್ಲಿ ಅಷ್ಟು ಕಂಟೆಂಟ್ ಇದೆ. ನಾವು ಅದನ್ನ ಮಿಲ್ಕ್ ನ ದೇಹಕ್ಕೆ ಹಚ್ಕೊಳೋದಕ್ಕಾಗಲ್ಲ ಅನ್ನೋದು ಈ ತರ ಸೋಪು ಮತ್ತೆ ಕ್ರೀಮ್ ಮಾಡಿರೋದು
ಸರ್, ಇದು ಮೈಗೆ ಹಚ್ಕೊಳ್ಳೋದ್ರಿಂದ ಹ್ಯಾಕ್ ಏನು ಕಡಿಮೆ ಆಗತ್ತೆ ಅಂತ ನಂಗೆ
ಸರ್. ಇದು ಮೈಗೆ ಹಚ್ಕೊಳ್ಳೋದ್ರಿಂದ ಮುಖ್ಯವಾಗಿ ಫಸ್ಟ್ ಸಾಫ್ಟ್ನೆಸ್ ಕೊಡುತ್ತೆ, ಮಾಯಿಶ್ಚರೈಸ್ ಆಗುತ್ತೆ, ಸ್ಕಿನ್ ಹೆಲ್ತ್ ಆಗುತ್ತೆ. ಸ್ಕಿನ್ ಡೆಡ್ ಸ್ಕಿನ್ಸ್ ಗೆ ಹೋಗಿ ಮತ್ತೆ ಆಂಟಿ ಪ್ರಾಪರ್ಟಿ ಇರೋದ್ರಿಂದ ಅವನ್ನ ಬೇರೆ ಫಂಗಲ್ ಇನ್ಫೆಕ್ಷನ್ ಡೆತ್ ಮಾಡಿ ಇದನ್ನ ಇನ್ಕ್ರೀಸ್ ಮಾಡುತ್ತೆ ಸರ್.
ಸೋಪ್ ಕೊಡಿ.
ನ್ಯಾಚುರಲ್ ಏನನ್ನ ನಿಮಗೆ ಗೊತ್ತಾಗುತ್ತೆ ಫೀಲ್ ಸರ್. ಇದು ಇನ್ನೂರ ಐವತ್ತು ರೂಪಾಯಿ, ಇದು ಮುನ್ನೂರು ರೂಪಾಯಿ.
ಮಾಡಿಲ್ಲ ಸರ್.
ಹಾ, ನೈಟ್ ಸರ್, ನೈಟ್ ಕ್ರೀಮ್ ಅಂತ
ಫೇಸ್ ಫೇಸ್
ಬೇಸಿಗೆ
ಅದು ಒಳ್ಳೇದು ಹೆಲ್ತ್.
ಹಚ್ಚಿ ಹೋಗ್ತಾವ್ರಿ.
ಪಿಂಪಲ್ಸ್ ಎಲ್ಲ ಹೋಗ್ತಾರ, ಪಿಂಪಲ್ಸ್ ಎಲ್ಲ ಹೋಗ್ತಾರ ಇದಕ್ರ.
ಅಂದ್ರೆ ಬರ್ದಂಗ್ ತಡೆಗಟ್ಟಕ್ಕಾಗಲ್ರಿ, ಬರ್ತಕ್ಕಂಥನ ಬೇಗ ಕ್ಲಿಯರ್ ಮಾಡ್ತಾರೆ.